Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇದು ಪೆನ್ನಾ ನದಿ. ಪೆನ್ನಾ ನದಿ ಪಕ್ಕದಲ್ಲೇ ಒಂದು ಕೋಟೆ ಇದೆ. ಇದು AP ಇದೆ. ಅದು ಎಲ್ಲಿದೆ ಏನು ಅಂತ ಹೇಳ್ತೀನಿ. ಹೇಳೋ ಮುಂಚೆ ಹೊಸದಾಗಿ ಯಾರೆಲ್ಲ ಬಂದಿದ್ರ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಹೋಗೋಣ, ಹೇಳ್ತೀನಿ ಮುಂದೆ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ಈ ಊರು ಹೆಸರು siddavatam. ಇದು ಇರೋದು ಕಡಪದಿಂದ 25 ಕಿಲೋಮೀಟರ್ ದೂರದಲ್ಲಿರುತ್ತೆ. ಇದು ಆಂಧ್ರ ಪ್ರದೇಶ್. ವೆರಿ ವೆರಿ ಬ್ಯೂಟಿಫುಲ್ ಜಾಗ ಇದು. Don't miss it. ನೀವು ಆಂಧ್ರಗೆ ಬಂದಾಗ ಈ ಊರನ್ನ ಒಂದು ವಿಸಿಟ್ ಮಾಡಿ. ಕಡಪ ಕಡೆ ಬಂದರೆ ನೀವು ವಿಸಿಟ್ ಮಾಡಿ. ಬೆಸ್ಟ್ ಪ್ಲೇಸ್ ಇದು. 700 ವರ್ಷದ ಇತಿಹಾಸವಿರುವ ಕೋಟೆ ಇದು. 18 ಜನ ರಾಜರು ಆಳಿರುವ ರಾಜ್ಯ ಇದು, ಕೋಟೆ ಇದು. ಪೆನ್ನಾ ನದಿ ಪಕ್ಕದಲ್ಲೇ ಇರುವ ಈ ಕೋಟೆಗೆ ತುಂಬಾನೇ ಹೆಸರಿದೆ. ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ನೋಡೋಣ. ಒಳಗಡೆ ಬಂದಿದ ತಕ್ಷಣ ಈ ತರ ಎಂಟ್ರೆನ್ಸ್ ಸಿಕ್ಕಾಪಟ್ಟ ಬ್ಯೂಟಿಫುಲ್ ಆಗಿದೆ. ಬಿಸಿಲು ಹಾಗೆ ಇರುತ್ತೆ ಕಣ್ರಿ AP ಅಲ್ಲಿ. ಇಲ್ಲಿ ತುಂಬಾನೇ ಬಿಸಿಲು, ಬಟ್ ನಾನು ಹೋಗಿರೋ ಟೈಮಲ್ಲೇ ಬಿಸಿಲು ಸ್ವಲ್ಪ ಕಮ್ಮಿನೇ ಇತ್ತು ನಮ್ಮ ದೃಷ್ಟಕ್ಕೆ. ಎಕ್ಸಲೆಂಟ್ ಆಗಿದೆ. 18 ರಾಜರು ಆಳಿರೋದು, ಒಬ್ಬೊಬ್ಬರು ಒಂದೊಂದು ಮಾಡಿದ್ದಾರೆ. ಈ ಕೋಟೆಯಲ್ಲೇ ಹಲವಾರು ನೋಡುವಂಥದ್ದಿದೆ. ಬನ್ನಿ ಮುಂದೆ ಹೋಗೋಣ. ಈ ಜಾಗವನ್ನು ರಾಣಿ ಮಹಲ್ ಅಂತ ಹೇಳ್ತಾರೆ. ಇದೆಷ್ಟು ಅಂತ ಗೊತ್ತಿಲ್ಲ. ಇಲ್ಲಿ ಒಂದು ದರ್ಗಾ ಇದೆ. ಬನ್ನಿ ದರ್ಗಾ ಒಳಗಡೆ ಹೋಗೋಣ. ದರ್ಗಾ ಅಂತೂ ಎಕ್ಸಲೆಂಟ್ ಆಗಿದೆ, ಸೂಪರ್ ಆಗಿದೆ ಒಳಗಡೆ ಎಲ್ಲಾನು. ನೋಡಿ, ನದಿ ಪಕ್ಕದಲ್ಲೇ ಇರುತ್ತೆ. ಈ ನದಿ ಒಳಗಡೆ ಮೊದಲು ರಾಜರು ಮೊಸಳೆಗಳನ್ನ ಬಿಡ್ತಿದ್ದರಂತೆ. ಒಂದ್ ಕಡೆ ನೀರಿರುತ್ತೆ, ಇನ್ನ ಮೂರ್ ಕಡೆ ನೀರು ಹೋಗೋ ತರ ಮಾಡಿ ಮೊಸಳೆಗಳನ್ನ ಬಿಡ್ತಿದ್ರಂತೆ ಒಳಗಡೆ ರಾಜರು. ಎಕ್ಸಲೆಂಟ್ ಆಗಿದೆ ಇದು ದರ್ಗಾ.
ಈ ಪ್ಲೇಸ್ಗೆ 700 ವರ್ಷದ ಇತಿಹಾಸ ಇದೆ. ಇದು ಮೇಲ್ಗಡೆ ನೋಡಿ, ಈ ದರ್ಗಾ ಅಂತೂ ಸಿಕ್ಕಾಪಟ್ಟ ಚೆನ್ನಾಗಿದೆ. ಹೊರಗಡೆಯಿಂದ ಇದು ಕೆಳಗೆ ಇಳ್ದು ಬಂದಿದ ತಕ್ಷಣ ಸ್ವಲ್ಪ ಮುಂದೆ ಬಂದ್ರೆ ಇದು ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಒಳಗಡೆ ಏನೂ ಇಲ್ಲ, ಎಲ್ಲ ಬೀಳೋ ಸ್ಟೇಜ್ ಅಲ್ಲಿ ಬಂದಿದೆ ಇದು. ಇದು ನಂದಿ, ಅದ್ರ ಮುಂದ್ಗಡೆನೆ ಇರುತ್ತೆ. ಕೋಟೆ ಎಲ್ಲ ಬೀಳ್ತಾ ಇದೆ, ಸ್ವಲ್ಪ ಬಿದ್ದಿದೆ, ಸ್ವಲ್ಪ ಎಲ್ಲ ಬಿದ್ದೋಗ್ತಾ ಇದೆ. ಎಕ್ಸಲೆಂಟ್ ಶಿಲ್ಪಿ ಕಲೆ. ಈ ಶಿಲ್ಪಿಗಳಂತೂ ವರ್ಕ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅಂದಿನ ಕಾಲದಲ್ಲೇನೆ ಸೂಪರ್ ಆಗಿ ಡಿಸೈನ್ ಮಾಡಿದ್ದಾರೆ. ಈ ಕೋಟೆಗೆ 18 ಜನ ರಾಜರು ಆಳಿರೋದು. ಎಲ್ಲರೂ ಒಂದೊಂದು ಪ್ರತಿಭೆ ತೋರಿಸಿದ್ದಾರೆ ಈ ಕೋಟೆಯಲ್ಲೇ. ಅದು ನವಾಬರ ಕಾಲದಲ್ಲಿ ಕೆಲವೊಬ್ಬರು ಆಳಿದ್ದಾರೆ, ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಕೆಲವರು ಆಳಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕಂತೂ, ಎಕ್ಸಲೆಂಟು ಪ್ಲೇಸ್ ಅಂತೂ.
ನೋಡಿ, 36 ಎಕರೆದಲ್ಲಿ ಇದೆ ಈ ಕೋಟೆ. 36 ಎಕರೆ ಎಲ್ಲಿ ಏನಿದೆ ಅಂತಾನೆ ಐಡಿಯಾ ಇಲ್ಲ. ಇದು ಡ್ರೋನ್ ಇದ್ರೆ ಮ್ಯಾಪ್ ಹಾಕೊಂಡು ಹೋಗ್ಬೇಕಷ್ಟೆ. ನೋಡಿ, ಇಲ್ಲಿ ನೀರು ಹೋಗೋ ತರ ಬಿಟ್ಟು ಆ ತರ ಮಾಡೋರಂತೆ ಮೊದ್ಲು. ಮೇಂಟೆನೆನ್ಸ್ ಸಖತ್ತಾಗಿ ಮಾಡ್ತಿದ್ದಾರೆ. ಇದಕ್ಕೆ ನೋ ಎಂಟ್ರಿ ಫೀಸ್. ನೋಡಿ, ಇಲ್ಲಿ ಸಮಾಧಿಗಳೂ ಇದೆ, ಅದನ್ನು ಬಿದ್ದೋಗ್ತಾ ಇದೆ. ಇದು ಈದ್ಗಾ, ರಂಜಾನ್ ಬಕ್ರೀದ್ ಆ ಟೈಮಲ್ಲೇ ಮಾಡ್ಕೊಳೋ ಈದ್ಗಾ.
సూర్యుడు కూడా చూపిస్తాను.
ಎಕ್ಸಲೆಂಟ್ ಮೇಂಟೆನೆನ್ಸ್ ಇದು, ಚೆನ್ನಾಗಿ ಮಾಡಿದ್ದಾರೆ. ಮೇಂಟೆನೆನ್ಸ್ ಅಂತೂ ಚೆನ್ನಾಗಿದೆ. ಈ ಕೋಟೆ ಮೇಲ್ಗಡೆ ಇದು ಎಂಟ್ರೆನ್ಸ್ ಅಲ್ಲಿ ಮೇಲ್ಗಡೆ ಇದೆ. ಬಟ್ ಡ್ರೋನ್ ಇದ್ದಿದ್ರೆ ಸಖತ್ತಾಗಿರೋದು. ಎಲ್ಲ ಒಂದು ರೌಂಡ್ ಹಾಕೊಂಡು ಬಂದಿರೋದು. ನಮ್ಮ ಲವ್ ಬರ್ಡ್ಸ್ ನೋಡಿ ಏನೋ ಬರ್ದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕಡಪ ವಿಡಿಯೋಲಿ ಸಿಗೋಣ. Tata, bye bye, see you next video.